ಸ್ನೇಹಿತರೆ, ಮಲ್ನಾಡ್ ಕಿಚನ್ ಹೊಸ ವಿಡಿಯೋ. ಇವತ್ತು ಒಂದು ರೆಮಿಡಿನ ತೋರಿಸ್ಕೊಡ್ತೀವಿ. ಇದು ಯಾರು ಬೇಕಾದರೂ ಉಪಯೋಗಿಸ್ಬೋದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ. ಈ ಮಂಡಿ ನೋವು, ಸೊಂಟ ನೋವು ಮತ್ತು ಈ ಮಕ್ಕಳು ಎದೆ ಹಾಲು ಕುಡಿಯೋ ಅಂಥವರು ಯಾರು ಬೇಕಾದ್ರೂ ಉಪಯೋಗಿಸುವಂಥ ಒಂದು ರೆಮಿಡಿ ನೋಡ್ಕೊಳ್ಳಿ. ಮೊದಲಿಗೆ ನೋಡಿ, ಒಂದು ಕಪ್ಪಲ್ಲಿ ಇಟ್ಟಿದ್ದೀವಿ. ಇದು ಈ ಈ ಥರದ್ರಲ್ಲಿ ಎರಡು ಕಪ್ಪು ಬೆಲ್ಲ ಆಯಿತಾ. ಇದು ತುರಿದಿರುವಂಥ ಕೊಬ್ಬರಿ, ಅದರಲ್ಲಿ ಸೇಮ್ ಎರಡು ಕಪ್ಪು. ಹಾಗೆ ಇದು ಮೆಂತೆ, ಮೆಂತೆಯನ್ನು ನೋಡಿ ಈ ಪ್ರಮಾಣಕ್ಕೆ ಮೆಂತೆ ಹುರ್ಕೊಳ್ಬೇಕು. ಕಾಣ್ತಾ ಇದೆಯಲ್ಲ, ಬ್ರೌನ್ ಕಲರ್ ಬರೋದಂಗೆ ಮೆಂತೆ ಹುರಿಬೇಕು. ಹುರಿದ ಮೆಂತೆಯನ್ನು ಸೇಮ್ ಇದರಲ್ಲೇ ಮತ್ತೆ ಒಂದು ಕಪ್ಪು ಮೆಂತೆಯನ್ನು ಈ ರೀತಿ ಮಿಕ್ಸಿ ಹಾಕಿ ಪುಡಿ ಮಾಡಿಕೊಂಡು ನೋಡಿ, ಎರಡು ಚಮಚ ಗಸಗಸೆ. ಇಷ್ಟನ್ನು ಮಾಡೋ ವಿಧಾನ ನೋಡಿ. ಬೆಲ್ಲನ ಈ ರೀತಿಯಾಗಿ ಒಂದು ಬಾಣಲಿಯಲ್ಲಿ, ಇದು ಆದಷ್ಟು ಹಳ್ಳಿ ಬೆಲ್ಲ, ಕಬ್ಬಿನ ಬೆಲ್ಲ ಬರುತ್ತಲ್ಲ, ಅದನ್ನು ಉಪಯೋಗಿಸಿದ್ರೆ ಭಾರಿ ಒಳ್ಳೆಯದು. ಈ ಅಂಗಡಿಯಲ್ಲಿ ಬರುತ್ತಲ್ಲ ಉಂಡೆ ಬೆಲ್ಲ, ಅದು ಇಷ್ಟೊಂದು ಕ್ಯೂರ್ ಆಗಿರೋದಿಲ್ಲ. ನೋಡಿ, ಈ ರೀತಿ ಫಸ್ಟಿಗೆ ಬೆಲ್ಲನ ಇದರ ಮೆಲ್ಟ್ ಮಾಡ್ಕೊಳ್ಬೇಕು. ನೋಡಿ, ಆ ನಂತರ ಈ ಥರ ಕೊಬ್ಬರಿಯನ್ನು ಆ ಬೆಲ್ಲದಲ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಕಾಣ್ತಾ ಇದೆಯಲ್ಲ, ಈ ಥರ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಹೋಗ್ಬೇಕು ಹೀಗೆ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ನಂತರ ನಂತರ ಈಗ ತುಪ್ಪನ ಒಂದು ಕಪ್ಪು ತುಪ್ಪ ಇಟ್ಕೊಂಡಿದ್ವಲ್ಲ, ಅದನ್ನು ಮತ್ತೆ ಹೀಗೆ ಲೋ ಫ್ಲೇಮಲ್ಲೇ ಹೀಗೆ ಎಸ್ತಾ ಮಿಕ್ಸ್ ಮಾಡ್ತಾ ಹೋಗ್ಬೇಕು ಹೀಗೆ. ನೋಡಿ, ಕಾಣ್ತಾ ಇದೆಯಲ್ಲ ನೋಡಿ, ಈ ಥರ ನಿಧಾನವಾಗಿ ಈ ಸೈಡಿಗೆ ನೋಡಿ ಗುಳ್ಳೆ ಬರ್ತಾ ಇದೆಯಾ, ಹಾಗೆ ಬಂದ ತಕ್ಷಣ ಈ ಮೆಂತೆ ಪುಡಿ ಇದೆಯಲ್ಲ, ಆ ಮೆಂತೆ ಪುಡಿನ ಸೇರಿಸ್ಬೇಕು ಹೀಗೆ. ಮೆಂತೆ ಪುಡಿ ಸೇರಿಸಿ ಮತ್ತೆ ಸೇಮ್ ಅದೇ ರೀತಿ ತಿರ್ಸ್ತಾ ಹೋಗ್ಬೇಕು ಹೀಗೆ. ಆನಂತರ ಎರಡು ಚಮಚ ಗಸಗಸೆ, ಅಂದರೆ ಒಂದು ಹತ್ತು ಗ್ರಾಮ್, ಹತ್ತು ಗ್ರಾಮು ಜಾಸ್ತಿ ಆಗುತ್ತೆ, ಐದು ಗ್ರಾಮ್, ಐದು ಗ್ರಾಮ್ ಗಸಗಸೆಯನ್ನು ಈ ಥರ ಸೇರಿಸ್ಬೇಕು ಅದಕ್ಕೆ. ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು ಹೀಗೆ. ನೋಡಿ, ಒಳ್ಳೆ ಹದಕ್ಕೆ ಬರ್ತಾ ಇದೆ ಅಲ್ವಾ ಇದು. ಮತ್ತು ಗಸಗಸೆಯನ್ನು ಸ್ವಲ್ಪ ಕಮ್ಮಿ ಕಾವ, ಈ ಅತಿ ಬಿಸಿಯಲ್ಲಲ್ಲ, ಕಮ್ಮಿ ಬಿಸಿಯಲ್ಲಿ ಗಸಗಸೆನ ಸ್ವಲ್ಪ ಹುರಿಬೇಕು ಹೀಗೆ. ಇದೇ ಅಂದರೆ ಇದು ತುಪ್ಪ ಹಾಕಿದ್ದೀವಲ್ಲ, ತುಪ್ಪ ಎಲ್ಲ ವಾಪಸ್ ಬರುತ್ತೆ, ತೋರಿಸುತ್ತೆ ತುಪ್ಪ, ಕಾ ಗೊತ್ತಾಗುತ್ತೆ ನೋಡಿ. ತಿರ್ಸ್ತಾ ಹೋಗ್ಬೇಕು ಹೀಗೆ.
ನೋಡಿ, ಈ ರೀತಿ ತಿರ್ಸಿ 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 ಇದರ ತಿರ್ಸ್ತಾ ಇರಬೇಕಿಲ್ಲ ಅಂದರೆ ಅದು ತಳ ಹಿಡಿಯುತ್ತೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕಿದು. ಇದು ನೋಡಿ, ಬೆಳಗ್ಗೆ ಮತ್ತು ರಾತ್ರಿ. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಒಂದು ಚಮಚ, ಇದೊಂಥರ ಲೇಹ ಲೇಹ ಟೈಪಲ್ಲಾಗತ್ತೆ, ಲೇಹ ಥರ. ಮತ್ತು ಸಂಜೆ ಮಲಗುವಾಗ ಒಂದು ಚಮಚ. ಅಯ್ಯೋ, ಇದಕ್ಕೆ ಬೆಲ್ಲ ಹಾಕಿದ್ದಾರೆ, ನನಗೆ ಶುಗರ್ ಇದೆ, ನನಗೆ ಮಧುಮೇಹ ಇದೆ, ತಿಂದರೆ ಏನಾಗ, ಯಾವುದೇ ಭಯ ಬೇಡ. ಯಾಕಂದರೆ ಇದರ ಮೆಂತೆ ಹಾಕಿರೋದ್ರಿಂದ ನಿಮ್ಮ ಯಾವುದೇ ಒಂದು ತೊಂದರೆಗಳು ಆಗದೇ ಇರೋ ಹಾಗೆ ಆ ಮೆಂತೆ ಹೊಡೆದಾಕತ್ತೆ. ಮೆಂತೆ ಕೈ ಅಲ್ವಾ, ಮೆಂತೆ ಹೊಡೆದಾಕತ್ತೆ. ಹಾಗಂತ ಇದೇನು ಕೈ ಬರೋದಿಲ್ಲ, ಸಿಹಿ ಇರುತ್ತೆ, ತಿನ್ನೋದಕ್ಕೆ ಒಳ್ಳೆ ರುಚಿಯಾಗಿರುತ್ತೆ. ಬೇಕಾದ್ರೆ ನೀವು ಒಂದು ಚಿಟಿಕೆ ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊಳ್ಬೋದು ಸುಮ್ಮನೆ, ಅದು ಅದಕ್ಕೆ ಸ್ಮೆಲ್ಲಿಗೆ. ನೋಡಿ, ಸೈಡೆಲ್ಲ ತುಪ್ಪ ಹೊರಗಡೆ ಬಂದ ಕಾಣ್ತಾ ಇದೆಯಲ್ಲ, ಇದನ್ನು ತಣ್ಣಗಾದ ಇದು ಇಳಿಸ್ಬಿಟ್ಟೀಗ ಸ್ಟವಿಂದ ಇಳಿಸಿ ಸ್ವಲ್ಪ ಹೊತ್ತು ಇಟ್ಟರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಆ ನಂತರ ಇದನ್ನು ಬೇಕಾದ ಥರದಲ್ಲಿ ಒಂದು ಡಬ್ಬಿಯಲ್ಲಿ ತುಂಬಿ ಫ್ರಿಜ್ಜಲ್ಲಿ ಇಡ್ಬೋದು, ಹಾಗೇನೂ ಇಡ್ಬೋದು, ಏನೂ ತೊಂದರೆ ಇಲ್ಲ, ಇದೇನು ಹಾಳಾಗೋದಿಲ್ಲ. ಒಂದು ತಿಂಗಳಿಟ್ಟರು ಏನು ಹಾಳಾಗೋದಿಲ್ಲ. ಇದು ಈ ಮೂಳೆ ಮಂಡಿ ನೋವು, ಮೈಕೈ ನೋವು, ಕತ್ತು ಕತ್ತು ನೋವು ಅನ್ನೋರು ಅಂದರೆ ಇದು ರಾಮಬಾಣ ಔಷಧಿ, ಒಂಥರ ಲೇಹ ಥರ. ಎಲ್ಲರೂ ನೋಡಿ ಮಾಡ್ಕೊಳ್ಳಿ, ತಮ್ಮ ಅನಿಸಿಕೆಯನ್ನು ತಿಳಿಸ್ಕೊಡಿ.